ಬೆಂಗಳೂರಿಂದ ಮಾತಾಡ್ತಾ ಇರೋದು.
ಹ್ಮ್, ಹೇಳಿ
ಹಲೋ,
ಹೇಳಿ ಹೇಳಿ ಸರ್.
ಕೇಳಿಸ್ತಾ ಇದೆಯಾ ಮೇಡಮ್?
ಹೇಳಿ ಸರ್, ಕೇಳಿಸ್ತಿದೆ, ಹೇಳಿ.
ಹಾಂ, ನಂದು ಕ್ವಶನ್ ಏನಂದರೆ, ಇವಾಗ ಸಾರ್ ಮಾತಾಡ್ತಾ ಇದ್ದಾರೆ, ಅವ್ರದ್ದೆಲ್ಲ ಯೋಚನೆ ಮಾಡಿದ್ರೆ ಒಂದು ಮಾನವನ ಹುಟ್ಟಿ ಒಂದು ಭೂಮಿಗೆ ಬಂದರೆ ನೇಚರ್ನ ನಾವು ಕಾಪಾಡಬೇಕು.
ಹಾ,
ಆ್ಯಕ್ಚುಲಿ ನಾವು ಮನುಷ್ಯರು ಏನು ಮಾಡ್ತಾ ಇದೀವಿ ಅಂದರೆ ನೇಚರ್ನ ಹಾಳು ಮಾಡಾಕ್ತಾ ಇದ್ವಿ.
ಹೌದು.
ಆ ಕಾರಣದಿಂದ ಇವಾಗ ನಂದೊಂದು ಪ್ರಶ್ನೆ ಏನಂದರೆ, ಮುಂಚೆ ಬಾವಿಯಲ್ಲಿ ನೀರು ಸಿಗ್ತಾ ಇತ್ತು, ಬಾವಿ ತೋಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಇವಾಗ 1200 ಅಡಿ ಬೋರಲ್ಲಿ ಹಾಕಿದ್ರೂ ನೀರು ಬರಲ್ಲ, ಬಂದ್ರೇನು ಬರತ್ತೆ ನೀರು.
ಹ್ಮ್
ನನಗೆ ನನ್ನ ಕ್ವಶನ್ ಏನಂದ್ರೆ, ಆ ನೀರು ಸಮುದ್ರದಿಂದ ಕನೆಕ್ಟ್ ಆಗೋ ನೀರಾ, ಇಲ್ಲ ಕೆರೆಯಿಂದ ಬರೋ ನೀರಾ, ಇಲ್ಲ ಎಲ್ಲಿಂದ ಬರೋ ನೀರಾ ಅಂತ ಗೊತ್ತಿಲ್ಲ.
ಹ್ಮ್
ಆದ ಕಾರಣ ವಾಟರ್ ಬಂದು ಸಾಲ್ಟ್, ಉಪ್ಪು ನೀರದು.
ಹ್ಮ್
ಅದರಿಂದ ನಮ್ಮ ಕೂದಲುಗಳೆಲ್ಲ ಎಲ್ಲರಿಗೂ 30 ವಯಸ್ಸಿಗೆಲ್ಲ ಬೆಳ್ಳಗಾಗ್ತಾ ಇದೆ.
ಹ್ಮ್
ರೀಸನ್, ಮೈನ್ ರೀಸನ್ ಅದು ಏನ್ ಕಾರಣ, ಯಾವ ನೀರು ನಮ್ಗೆ ಬೋರ್ವೆಲ್ಲಿಂದ ಬರ್ತಾ ಇದೆ, ಕುಡಿಯೋಕ್ಕೂ ಆಗಲ್ಲ, ಅದು ಒಂಥರ ಉಪ್ಪು ಉಪ್ಪು ಇರುತ್ತೆ.
ಹ್ಮ್ ಹ್ಮ್.
ಅದು ಅದ್ರ ಬಗ್ಗೆ ತುಂಬಾ ಡೌಟ್ ಇತ್ತು. ನಿಮ್ ಡಿಸ್ಕಷನ್ ಕೇಳಿ ಅದೊಂದು ಕ್ವಶನ್ ಕೇಳೋಣ ಅಂದ್ಬಿಟ್ಟು ನನ್ಗೆ ಒಂದು ಐಡಿಯಾ ಬಂತು.
ಸಂತೋಷ ಸರ್, ತಮ್ಮ ಪ್ರಶ್ನೆಗೆ ತಜ್ಞರು ಉತ್ತರ ಕೊಡ್ತಾರೆ.
ಸರ್, ಈಗ ನೀವೇನು ಹೇಳಿದ್ರಿ, ಬೋರ್ವೆಲಲ್ಲಿ ಈಗ 1000 ಅಡಿ 1200 ಅಡಿ ಅವಶ್ಯಕತೆ ಹೋಗಿದೆ ಅಂತ ಹೇಳಿದ್ರೆ ಅದು ಖಂಡಿತ ಈಗ ಒಂದು ಕಳೆದ ಒಂದು 10-20 ವರ್ಷಗಳಲ್ಲಿ ಶೇಖರಣೆ ಆಗಿರುವಂಥ ನೀರಂತೂ ಅಲ್ಲೇ ಅಲ್ವಾ. ಅದು ಒಂದು ಸುಮಾರು ಒಂದು 500 ಒಂದು 1000 ವರ್ಷಗಳ ಹಿಂದ್ಗಡೆಯಿಂದ ಇರುವಂಥ ನೀರು ಶೇಖರಣೆ.
ಹ್ಮ್.
ಅವ್ರು ಕೇಳಿದ್ರು ಯಾಕೆ ಆಳ ಹೋದಂಗೂ ನಮಗೆ ಉಪ್ಪಿನ ಅಂಶ ಅಥವಾ ಕ್ಲೋರೈಡ್ ಅಥವಾ ಫ್ಲೋರೈಡ್ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಈ ಅಂಶ ಜಾಸ್ತಿ ಬರುತ್ತೆ.
ಫ್ಲೋರೈಡ್ ಅಂಶ ಹೆಚ್ಚು. ಹ್ಮ್.
ಸೊ ಅದರಿಂದ ನಮಗೆ ಅಲ್ಲ, ನಮಗೆ ಅಂತಲ್ಲ, ದನಕರುಗಳಿಗಾಗಿರ್ಬೋದು, ಮಾನವರಿಗಾಗಿರ್ಬೋದು, ಕೃಷಿ ಕೂಡ ಯೋಗ್ಯವಾಗಿರುವಂಥದ್ದು, ಶುದ್ಧವಾಗಿರುವಂಥ ನೀರು ಸಿಗ್ತಾ ಇಲ್ಲ ಅಂತೇಳಿ
ಆರೋಗ್ಯದ ಮೇಲೆ ಈ ಒಂದು ಫ್ಲೋರೈಡ್ ನೀರು ಸಾಕಷ್ಟು ದುಷ್ಪರಿಣಾಮವನ್ನು ಬೀರುವಂತಹದ್ದು.
ಅದು ಸಾಕಷ್ಟು ಪ್ರಮಾಣ ಇದೆ. ಇದು ಯಾಕಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಒಂದು ಭೂಮಿಯ ರಚನೆಯಲ್ಲಿ ಕಲ್ಲು ಬಂಡೆಗಳಿರ್ತವೆ.
ಹ್ಮ್
ಸೊ ಆಳ ಹೋದಂಗೆ ಕಲ್ಲು ಬಂಡೆಗಳಿರ್ತವೆ.
ಹ್ಮ್
ಈಗ ಬಿದ್ದಂಥ ನೀರು ಏನಾಗುತ್ತೆ ಅಂತ ಹೇಳಿದ್ರೆ ಆಳವಾಗಿ ಅಂತರ್ಜಲ ವೃದ್ಧಿ ಆಗಬೇಕು.
ಹ್ಮ್
ಸೊ ಈಗ ಮಳೆ ನೀರು ಬಂತು ಅಂತ ಹೇಳಿದ್ರೆ ಅಂತರ್ಜಲ ವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಸೊ ಆ ಕಲ್ಲಿನ ರಂಧ್ರಗಳ ಮುಖಾಂತರ ಮಣ್ಣು ಹೋಗೋದ್ರಿಂದ ಸೊ ಅಲ್ಲಿ ಆ ಕಲ್ಲಿನಲ್ಲಿ ಕೆಲವೊಂದು ಲವಣಾಂಶಗಳಿರ್ತವೆ.
ಹ್ಮ್.
ಸೊ ಆ ಲವಣಾಂಶಗಳು ಅಂದ್ರೆ ಒಂದೊಂದು ಭಾಗದಲ್ಲಿ ಬಂದಾಗ ಈಗ ಗ್ರಾನೈಟ್ ಜೆನೆಸಿಸ್ ಅಂತ ಹೇಳ್ತೀವಿ, ಅಂದ್ರೆ ಗ್ರಾನೈಟ್ ಬಂಡೆಗಳಿರ್ತವೆ. ಕೆಲವೊಂದು ಕಡೆ ಹೋದಾಗ ಬಸಾಲ್ಟ್ ಬಂಡೆಗಳು ಅಂದ್ರೆ ಶಿಲೆಗಳಿರ್ತವೆ.
ಶಿಲೆಗಳು. ಹ್ಮ್
ಆ ಶಿಲೆಗಳ ಮುಖಾಂತರ ಹಾದು ಹೋದಾಗ ಸೊ ಅಲ್ಲೇನಾಗುತ್ತೆ ಅಂತ ಹೇಳಿದಾಗ ಡೀಪ್ ಅಂದ್ರೆ ಆಳಕ್ಕೆ ಹೋದಂಗೆ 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 ನಮಗೆ ಶಿಲೆಗಳು ಜಾಸ್ತಿ ಸಿಗ್ತವೆ.
ಹ್ಮ್
ಸೊ ಆ ನೀರು ಸಂಗ್ರಹಣೆ ಹೋದಾಗ ಅಲ್ಲಿ ನೀರಿನಲ್ಲಿ ಕರಗಿಬಿಟ್ಟು ನಮಗೆ ಉಪ್ಪಿನಂಶ ಖಂಡಿತ ಹಾಗೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾನು ಹೇಳೋದು, ಅಂತರ್ಜಲದ ಮೇಲೆ ಅವಲಂಬಿಸದ ಆಗ್ದಂಗೆ ನಮಗೆ ದೇವ್ರು ಕೊಟ್ಟಿರುವಂಥ ವರ ಶುದ್ಧವಾಗಿರುವಂಥ ಮಳೆ ನೀರು. ಮಳೆ ನೀರು ನಮಗೆ ಫಿಲ್ಟರ್ ವಾಟರ್ಗಿನ್ನ ಶುದ್ಧವಾಗಿರುವಂಥ ನೀರು. ಆ ಶುದ್ಧವಾಗಿರೋ ನೀರನ್ನ ನಾವು ಸದ್ಬಳಕೆ ಮಾಡಿಕೊಂಡ್ರೆ ಸೊ ಅಂತರ್ಜಲ ಅಲ್ಲಿ ನಾವು ವೃದ್ಧಿ ಮಾಡ್ತಾ ಹೋಗ್ತಾ ಇದ್ರೆ ನಮಗೆ ಮೇಲ್ಭಾಗದಲ್ಲಿ ಏನು ಸಿಗುತ್ತಲ್ಲ, ಒಂದು 300-400 ಅಡಿಯಲ್ಲಿ ಸಿಗುತ್ತಲ್ಲ, ಸೊ ಅದು ಶುದ್ಧವಾಗಿರುವಂಥ ನೀರೇ, ಸಿಹಿ ನೀರನ್ನೇ ನಮಗೆ ಸಿಗುವಂಥ ಪರಿಸ್ಥಿತಿ ನಾವು ತಂದ್ಕೊಡ್ಬೋದು.
ಅದು ಶುದ್ಧವಾಗಿರೋ ನೀರು. ಅಂದ್ರೆ ಪ್ರತಿಯೊಬ್ಬರು ತಮ್ಮ ಮನೆಯ ಮೇಲ್ಛಾವಣಿ ಮೇಲೆ ಮಳೆ ನೀರು ಏನ್ ಬೀಳುತ್ತೆ ಅದನ್ನ ಸೂಕ್ತ ರೀತಿಯಲ್ಲಿ ಸಂಗ್ರಹಣೆ ಮಾಡ್ಕೊಳ್ಳೋದ್ರಿಂದ ಶುದ್ಧವಾದ ನೀರನ್ನ ಬೇಸಿಗೆ ಕಾಲದಲ್ಲೂ ಕೂಡ ಅವರು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ತಾವು ಹೇಳ್ತೀರಾ.
ಸಂಗ್ರಹಣೆ ಮಾಡ್ಕೋ. ಹೌದು, ಈಗ ನೀವು ಒಂದು ಚಿತ್ರದಲ್ಲಿ ಕೂಡ ನೋಡ್ತಾ ಇದ್ದೀರ, ಅಂದ್ರೆ ಮೇಲ್ಛಾವಣಿ. ಈಗ ನಾವು ಗ್ರಾಮೀಣ ಭಾಗದಲ್ಲಿ ಹೇಳಿದ್ರು ಸರ್ ನಂದು ಹೆಂಚಿನ ಮನೆ ಇದೆ, ನಾನು ಯಾವ ರೀತಿ ಮಳೆ ನೀರನ್ನ ಸಂಗ್ರಹಣೆ ಮಾಡ್ಕೋಬಹುದು ಅಂತ ಆ ಚಿತ್ರದಲ್ಲಿ ನೋಡಿ ನೀವು.
ಹ್ಮ್
ಅಂದ್ರೆ ಆ ಬಿದ್ದಂತ ಹೆಂಚಿನಲ್ಲಿ ಏನ್ ಬೀಳ್ತಾ ಇದೆ ಅದನ್ನೆಲ್ಲ ಒಂದ್ ಕಡೆ ಚಾನಲ್ ಮಾಡಿ ಅವರು ಬಾವಿಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಮನೇಲಿರುವಂತ ಬಾವಿ ಆಗಿರ್ಬೋದು, ಅಥವಾ ನಿಮ್ಮಲ್ಲೇ ಒಂದು ಇಂಗು ಗುಂಡಿಗಳನ್ನ ಮಾಡ್ಕೊಂಡು ಅಲ್ಲಿ ಮಾಡ್ಕೋಬಹುದು, ಅಥವಾ ಎಲ್ಲೆಲ್ಲಿ ಇಂಡಸ್ಟ್ರಿಯಲ್ಲಿ ಅಥವಾ ಕಾರ್ಖಾನೆಯಲ್ಲಿ ಇರುವಂತದ್ದಾಗಿರ್ಬೋದು, ಅಥವಾ ಎಲ್ಲೆಲ್ಲಿ RCC buildings ಇರ್ತದೋ, ಸೊ ಎಲ್ಲ ಕಡೆ ನಮಗೆ ಬಿದ್ದಂತ ನೀರು ನಮಗೆ ಒಂದ್ ಕಡೆ ಬರುವಂತ ನಾವು ಒಂದು ಅಷ್ಟು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ.
ಹ್ಮ್ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು.
ಆ ವ್ಯವಸ್ಥೆ ಮಾಡ್ಕೊಂಡು ಆ ಬಿದ್ದಂತ ನೀರನ್ನ ಸಾಧ್ಯವಾದಷ್ಟು ನಾವು ಆ ಭೂಮಿಗೆ ಸೇರಿಸುವಂಥದ್ದು, ಹಿಂಗು ಹೋಗೋಂಗೆ. ನಾನು ಹೇಳಿದೆ ನಿಮ್ಗೆ ಮೊದಲೇ ಹೇಳ್ತಾ ಇದ್ದೆ ನಿಮ್ಗೆ, ನಾವು ಬಿದ್ದಂತ ನೀರನ್ನ 55% ಅಷ್ಟೇ ನಾವು ಬಳಕೆ ಮಾಡ್ಕೊತಾ ಇದೀವಿ, ಉಳಿದಿದ್ದೆಲ್ಲಾನು ನಮಗೆ ಪೋಲಾಗ್ತಾ ಇದೆ.
ಪೋಲಾಗ್ತದೆ.
ಸೊ ಅದರಲ್ಲಿ ನಾವು ಅದನ್ನ ಹೆಚ್ಚಿಗೆ ಮಾಡ್ಕೊಂತ ಹೋದ್ರೆ, ಸೊ ನಾವು ಇವತ್ತಿನ ಏನು ಪರಿಸ್ಥಿತಿ ಏನು ಅನುಭವಿಸ್ತಾ ಇದ್ದೀವಿ, ಒಂದು ಏನು ಉಪ್ಪು ನೀರನ್ನ ನಾವು ಬಳಕೆ ಮಾಡ್ತಾ ಇದ್ದೀವಿ, ಅಥವಾ ಅಂತರ್ಜಲನ ನಾವು ಈಗ 1200 ಅಡಿ ಹೇಳಿದ್ರು, ಮುಂದಿನ ಒಂದು 10 ವರ್ಷ 20 ವರ್ಷ ಆದ್ಮೇಲೆ 1600 ಅಡಿ ಹೋಗ್ಬೋದು, ಆಮೇಲೆ ಎಲ್ಲಿ ಹೋಗ್ತೀವಿ ಗೊತ್ತಿಲ್ಲ. ಸೊ ನೀರೇ ಬತ್ತೋಗ್ಬಿಟ್ರೆ, ಅಂತರ್ಜಲನೂ ಬತ್ತೋಗ್ಬಿಡ್ತು ಅಂತ ಹೇಳಿದ್ರೆ ಸೊ ಮಾನವನಿಗೆ ಉಳಿಗಾಲನೇ ಇರೋದಿಲ್ಲ. ಸೊ ಅವಾಗ ವಲಸೆ ಹೋಗ್ಬೇಕಾಗತ್ತೆ, ಅಥವಾ ನಾವು ಒಂದು ಬರಗಾಲ ಆಗಿ ಬರಡಾಗುವಂತ ಪರಿಸ್ಥಿತಿ ಕೂಡ ಬರುವಂತ ಸಾಧ್ಯತೆಗಳಿರ್ತವೆ. ಸೊ ಇದು ನಾವು ಗಮನಿಸಬೇಕಾಗಿರುವಂಥದ್ದು. ಸೊ ಈಗ ಒಂದು ಹೇಳ್ತಾ ಇದ್ವಿ ಅಂದ್ರೆ ಈಗ ಯಾವ್ಯಾವ ರೀತಿ ನಾನು ಮಳೆ ನೀರನ್ನ ಶೇಖರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಈಗ ನಾವು ಬದುಗಳು ನಿರ್ಮಾಣ ಅವೆಲ್ಲ ಹೇಳ್ತಾ ಇದ್ವಿ, ಇಂಗು ಗುಂಡಿಗಳಾಗಿರ್ಬೋದು, ಬದುಗಳ ನಿರ್ಮಾಣ ಆಗಿರ್ಬೋದು, ಕೃಷಿ ಹೊಂಡಗಳ ವೈಜ್ಞಾನಿಕವಾಗಿ ಕೃಷಿ ಹೊಂಡಗಳು ಮಾಡುವಂಥದ್ದು.
ಇಂಗು ಗುಂಡಿಗಳ ನಿರ್ಮಾಣ, ಬದುಗಳ ನಿರ್ಮಾಣ, ಕೃಷಿ ಹೊಂಡಗಳ ನಿರ್ಮಾಣ.
ಯಾಕಂತ ಹೇಳಿದ್ರೆ ವೈಜ್ಞಾನಿಕವಾಗಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ವೈಜ್ಞಾನಿಕ ಪದ್ಧತಿಯಲ್ಲಿ ಅಂತ ಹೇಳಿದ್ರೆ ನಮ್ಮ ಒಂದು ಹೊಲದಲ್ಲಿ ಎಲ್ಲಿ ಸ್ಲೋಪ್ ಅಥವಾ ಇಳಿಜಾರು ಪ್ರದೇಶ ಇರ್ತದೋ ಅಲ್ಲಿ ನಾವು ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡ್ಕೊಂಡಾಗ, ನಾನು ನಿಮ್ಗೆ ಹೇಳಿದೆ 1 ಇಂಚು ಮಳೆ ಬಿತ್ತು ಅಂತ ಹೇಳಿದ್ರೆ 1,00,400 ಲೀಟರ್ ಅಷ್ಟು ನೀರನ್ನ ಒಂದು ಎಕರೆಯಲ್ಲಿ ಸಂಗ್ರಹಣೆ ಅಂದ್ರೆ ಅಷ್ಟೊಂದು ನೀರು ಬರುತ್ತೆ ಅಂತೇಳಿ.
ನಾವು ಸಂಗ್ರಹ ಮಾಡ್ಕೊಳ್ಬಹುದು.
ಸೊ ಅದರಲ್ಲಿ ಎಲ್ಲನೂ ನಮಗೆ ಇಂಗೋದಿಲ್ಲ, ಭೂಮಿಯಲ್ಲಿ ಬಿದ್ದಂಥದ್ದು ಎಲ್ಲನೂ ಇಂಗೋದಿಲ್ಲ, ಎಲ್ಲೋ ಒಂದ್ ಕಡೆ ಇಳಿಜಾರು ಪ್ರದೇಶದಲ್ಲಿ ಹರಿದೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಅಂತ ಇಳಿಜಾರು ಪ್ರದೇಶದಲ್ಲಿ ನಾವು ವೈಜ್ಞಾನಿಕವಾಗಿ ಕೃಷಿ ಹೊಂಡಗಳನ್ನ ಮಾಡ್ಕೊಂಡು ಅದಕ್ಕೆ ವೈಜ್ಞಾನಿಕ ಪದ್ಧತಿಯಲ್ಲಿ ಲೇಪನಗಳನ್ನ ಹಾಕೊಂಡು ಅಥವಾ ಈ ತರ ಶೀಟ್ ಚಿತ್ರದಲ್ಲಿ ನೋಡಿದಂಥ ರೀತಿಯಲ್ಲಿ ನಾವು ಶೀಟ್ಗಳನ್ನ ನಿರ್ಮಾಣ ಮಾಡಿಕೊಂಡು ಆ ಮಳೆ ನೀರನ್ನೆಲ್ಲಾನು ನಾವು ಸಂಗ್ರಹಣೆ ಮಾಡಿದ್ದೆ ಆದಲ್ಲಿ ನಮಗೆ ಒಂದು ಅಂದ್ರೆ ಹವಾಮಾನ ವೈಪರೀತ್ಯದಿಂದ ಒಂದೇ ದಿವಸ ಮಳೆ ಬೀಳುವಂತದನ್ನ ನಾವು 10 ದಿವಸಕ್ಕೆ ನಾವು ಬಳಕೆ ಮಾಡ್ಕೋಬಹುದು, ಕಾಪಾಡ್ಕೋಬಹುದು.
ಚಿತ್ರದಲ್ಲಿ ನಾವು ಕಾಣ್ತಾ ಇರೋ ರೀತಿಯಲ್ಲಿ ಕಾಪಾಡ್ಕೊಳ್ಬಹುದು. ಆ ನೀರನ್ನ ನಾವು ಸದ್ಬಳಕೆ ಮಾಡ್ಕೊಳ್ಬಹುದು.
ಸೊ ಇದನ್ನ ನಾವು ಬಳಕೆ ಮಾಡ್ಕೋಬಹುದು.
ಹ್ಮ್